ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Om ಕಲೆಕ್ಷನ್ಗೆ ನಾನಿವತ್ತು ಹೋಗ್ತಾ ಇದ್ದೀನಿ. ಸೊ ದೀಪಾವಳಿಗೆ ಏನೆಲ್ಲ ಆಫರ್ ಬಿಟ್ಟಿದ್ದಾರೆ, ಹಾಗೆ ಯಾವ್ಯಾವ ಕಲೆಕ್ಷನ್ಸ್ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಗ್ರೌಂಡ್ ಫ್ಲೋರಲ್ಲಿ ಮಕ್ಕಳ ಬಟ್ಟೆ ಇಟ್ಟಿದ್ದಾರೆ, ಹಾಗೆಯೇ ಇಲ್ಲಿ ಬಿಲ್ಲಿಂಗ್ ಕೌಂಟರ್ನ ಇಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ಕೆಲವು ಮನೆಯ ಸಾಮಾನುಗಳನ್ನ ಇಟ್ಟಿದ್ದಾರೆ. ಎಲ್ಲ ರೀತಿಯ ಕಲೆಕ್ಷನ್ ಮಕ್ಕಳದು ಇಲ್ಲಿದೆ ನೋಡಿ, ಕಿಡ್ಸ್ ವೇರು. ಸೊ ಲೊಕೇಶನ್ ಬಂದು NTTF near by ಇದೆ.
So this is girls section. ನೋಡೋಣ ನಮ್ಮ ಮಕ್ಕಳು ಏನು ತಗೊಳ್ತಾಳೆ ಅಂತ. ಫಸ್ಟ್ ಸೆಲೆಕ್ಷನ್ನೇ ವರ್ಸ್ಟ್ ಸೆಲೆಕ್ಷನ್ ಆಗಿದೆ. ಕನ್ನಡ ಸಾಂಗ್ ಆಗ್ತಾ ಇದೆ, ಕೇಣ ಕೂತಿದೆ. ಪ್ರೈಸ್ ನೋಡ್ತಾ ಇದ್ದಾಳೆ. ಸೊ ಇಲ್ಲಿ ಟ್ರಯಲ್ ರೂಮ್ ಕೂಡ ಇದೆ. ನಿಮ್ಗೆ ಯಾವ ಡ್ರೆಸ್ ಬೇಕು ಅದನ್ನು ತಗೊಂಡು ಟ್ರಯಲ್ ಮಾಡ್ಬೋದು. ಗೈಸ್ ನೋಡಿ, ಇದ್ರ ಪ್ರೈಸ್ ಬಂದು 2599 ಇದೆ. ಸೊ ನಿಮಗೆ ಸಿಗ್ತಾ ಇರೋದು 349 ರುಪೀಸ್ಗೆ. ಲೇ ಎಂತೋಳಂದರೆ ವೀಡಿಯೋದಲ್ಲಿ. ಸೊ ಹೆಣ್ಣು ಮಕ್ಕಳ ಇನ್ನರ್ ವೇರ್ಸ್ ಜಸ್ಟ್ 149 ರುಪೀಸಿಂದ ತುಂಬ ಸಾಫ್ಟಾಗಿರೋ ಇನ್ನರ್ ವೇರ್ಸ್ ಇದೆ, ಬೇಕಾದ್ರೆ ನೀವು ತೊಗೊಳ್ಬೋದು ಅಲ್ಲಿಂದ. ಸೊ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ಗಳು ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಲ್ಲಿದೆ, ಎಲ್ಲ ಚೆನ್ನಾಗಿದೆ. ನಾವು ಮೈಕ್ ಇಟ್ಕೊಂಡ್ಬರ್ಬೇಕು, ಆಗ ಚೆನ್ನಾಗಿರುತ್ತೆ. ಇದು ವುಮೆನ್ಸ್ ಸೆಕ್ಷನ್. ಬನ್ನಿ ಇನ್ನು ಮುಂದೆ ನೋಡೋಣ. ಸೊ ಇದೆಷ್ಟಿರ್ಬೋದು will guess. 299 rupees. ಒಳ್ಳೆ ತಂದಿದ್ದಾರ ಸೇಮ್ ಆ ಥರದ್ದು. ಸೊ ನಮ್ಮ ಹುಡುಗ ತಂದಿದ್ದ ಇದೇ ಥರ ಸೇಮ್ ಟು ಸೇಮ್. ಸೊ ಇದು ಪ್ರೈಸ್ ಎಷ್ಟಿದೆ? ಇದು MRP 3499 ಇದೆ, ಬಟ್ ಆ್ಯಕ್ಚುಯಲ್ ಪ್ರೈಸ್ 599 ಆಗ್ಬೋದು. ಚೆನ್ನಾಗಿದೆ. Rider jacket. So ಇದೆಲ್ಲ ಮಾಡೆಲ್ಸ್ಗಳಿಗೆ ಚೆನ್ನಾಗಿದೆ ನೋಡಿ. ಜಸ್ಟ್ 149 ರುಪೀಸ್, ಸಖತ್ತಾಗಿದೆ. Crop top. So long dresses ಬೇಕಂತಂದ್ರೆ ಇಲ್ಲಿದೆ.
ಜಂಪ್ ಸೂಟ್ ಅಂತ ಹೇಳ್ತಾರಲ್ಲ, ಆ ಥರದ ಡ್ರೆಸ್ ಇದೆಲ್ಲ. ಜಂಪ್ ಸೂಟ್, ಫುಲ್ ಜಂಪ್ ಸೂಟ್ಗಳಿದೆ ಇಲ್ಲೆಲ್ಲ, ಫುಲ್ ಅಟ್ಯಾಚ್ಡ್ ಪ್ಯಾಂಟ್ ಥರ.
ಹುಡುಕ್ಬೇಕು, ಸಿಗ್ತವೆ.
ಇದು ಚೆನ್ನಾಗಿದೆ ನೋಡು.
ಹ್ಞೂ.
ಸೊ ಇದು ಚೆನ್ನಾಗಿದೆ ನೋಡಿ, ಜಸ್ಟ್ 399ಗೆ. ಸೊ ಇನ್ನೂ ಕಲೆಕ್ಷನ್ ಹುಡುಕ್ಬೇಕು, ಯಾವುದೇ ಶಾಪ್ಗೆ ಹೋದ್ರೂ ಚೆನ್ನಾಗಿ ಹುಡುಕಿದ್ರೆ ಮಾತ್ರ ನಮಗೆ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ಚೆನ್ನಾಗಿದೆ ಕಲರ್ ಆ್ಯಕ್ಚುಯಲ್ ಆಗಿ. ಇದು ಬಾಯ್ಸ್ ಗರ್ಲ್ಸ್? ಗರ್ಲ್ಸ್ ಅಲ್ವಾ?
ಎಲ್ಲ ಗರ್ಲ್ಸ್.
ಇಷ್ಟೋಗ್ಲ ಯಾರು ಹಾಕತ್ತಾರೆ? This is so very very small ಬೇಕು ಅಂತ ಹೇಳಿದ್ರೆ, ಜಸ್ಟ್ ಇಷ್ಟು ಮಾತ್ರ ಬೇಕು ಅನ್ನೋರಿಗೆ ನೋಡಿ ಇಲ್ಲಿದೆ.
ಬರೀ 60 ರೂಪಾಯಿ ಮಾತ್ರ ಅಲ್ಲ, 30 ರೂಪಾಯಿ ಮಾತ್ರ.
ಹಾಂ, MRP just 30 ರುಪೀಸಿಂದ ಸ್ಟಾರ್ಟ್ ಆಗ್ತದೆ. 30 ರುಪೀಸು ಜಸ್ಟ್ 99 ರುಪೀಸ್ಗೆ ಇಷ್ಟು ಹೋಲ್ ಟಾಪ್ ಸಿಗ್ತದೆ. ಚೆನ್ನಾಗಿದೆ ಅಲ್ಲ?
ಹ್ಞೂ.
ಆಗ್ಬೋದು. ನೈಸ್.
ನೀವು.
ಒಳ್ಳೊಳ್ಳೆ ಸಾಂಗ್ ಹಾಕ್ತಾ ಇದ್ದಾರೆ. This is nice. ಯಾವುದು? 599. ಸೊ ನೀವು ತುಂಬ ಹುಡುಕ್ಬೇಕು, ಹುಡುಕಿದ್ರೆ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ಸೊ ನೈಟಿಗಳು ನೋಡಿ, 129 ರುಪೀಸ್. 129 ರುಪೀಸ್ಗೆ ಒಳ್ಳೊಳ್ಳೆ ನೈಟಿ ಇದೆ. Starting price 129 and 149 ending price. So ಇದು ಸೆಟ್ಟು ಚೆನ್ನಾಗಿದೆ. ಅಪ್ಪು, ಇದು ಹಿಡ್ಕೋ ಬಾ, ತೋರಿಸಿ ಚೂರು ಥರ ಫೋಟೋ. 599 ಜಾಸ್ತಿ ಐತೆ. ಅಫೋರ್ಡಬಲ್ ಆಗಿ ಇರಬೇಕು ನಮಗೆ.
ಒಂದು ವೀಡಿಯೋ ಮಾಡೋದಕ್ಕೆ ಒಂದು ಅರ್ಥ ಇರಬೇಕು. ಅಫೋರ್ಡೆಬಲ್ ಇದ್ದರೆ ತೋರಿಸ್ಬೇಕು, ಇಲ್ಲಾಂದರೆ ಸುಮ್ಮನೆ ಇರಬೇಕು ಅನ್ನೋದು ನನ್ನ ಪಾಲಿಸಿ. ಏನಂತೀರಾ ಗೈಸ್? ಇದಕ್ಕೆಲ್ಲ 599. Okay, but 399 ಕೊಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು. Is nice. Print ಹೋಗ್ಬಿಡುತ್ತೆ 100%. ನೋಡಿ, ಇದೊಂದು ವೆಲ್ವೆಟ್ ಜಾತ್ರೆ ಥರ ಇದೆ. ಬೇಬಿ ನೋಡಿ, ಚೆನ್ನಾಗಿದೆ. This is okay. ಚಳಿಗೆ ಚೆನ್ನಾಗಿದೆ. ಕಲರ್ಸ್ ಅಲ್ಲ ನೋಡಿ, ಕಲರ್ಸ್ ಕೂಡ ಅವೈಲೇಬಲ್ ಇದೆ. ನನಗೆ ಪಾಕೆಟ್ ಇತ್ತಂದರೆ ತುಂಬ ಖುಷಿಯಾಗುತ್ತೆ. ಇನ್ನು ಜಾತ್ರೆಗೆ ಹೋಗ್ಬೇಕು ಗಾಯ್ಸ್. ಇದು ನೋಡಿ, 349 ರುಪೀಸ್. ನೋಡಿ, ಇದು ಚೆನ್ನಾಗಿದೆ. This is nice. ಸ್ವಲ್ಪ ಡಿಫ್ರೆಂಟ್ ಆಗಿದೆ.
This is and all boys section. ನೋಡಿ, ಎಷ್ಟು ಸೆಕ್ಷನ್ಸ್ ಇದೆ, ತುಂಬ ಕಲೆಕ್ಷನ್ಸ್ ಇದೆ.
ನೋಡಿ, ಫುಲ್ ಶೂ ಕಲೆಕ್ಷನ್ಸ್ ಇದೆ ಇಲ್ಲಿ ಎಲ್ಲ ಫುಲ್ಲು ನೋಡಿ. ಸೊ ಹಬ್ಬಗಳಿಗೆ, ದೀಪಾವಳಿ ಹಬ್ಬಕ್ಕೆ ಬಂದು ನೋಡಿ ಪರ್ಚೇಸ್ ಮಾಡೋಂಗಿದ್ರೆ ಪ್ರತಿಯೊಂದು formals and normal sports shoes ಮತ್ತು ನಾರ್ಮಲ್ ಕ್ಯಾಶುವಲ್ಸ್ ಎಲ್ಲ ಇಲ್ಲೇ ಇದೆ ನೋಡಿ. ಬೇಜಾನ್ ಕಲೆಕ್ಷನ್ಸ್ ಇದೆ. ಪ್ರೈಸು ಪ್ಲಾಸ್ಟಿಕ್ ನಾನೇ ರೆಕಮೆಂಡ್ ಮಾಡ್ತೀನಿ, ದಯವಿಟ್ಟು ಬೈ ಮಾಡಬೇಡಿ, because ಕಾಲು ಉರಿ ಬಂದ್ಬಿಡುತ್ತೆ ಯಾವಾಗಲೂ. ಸಾಫ್ಟ್ನೆಸ್ ಇದೆ, ತೊಗೋಬೇಕು. ಕರ್ಟನ್ಸ್ ಎಲ್ಲ ಇದೆ ನೋಡಿ ಗೈಸ್. ಬ್ಯಾಗ್ ಕೂಡ ಇದೆ.
1499. ಟೈಗಳು ಬೇಕಿದ್ರೆ ನೋಡಿ ಇಲ್ಲಿದೆ ಟೈ, ಬ್ಯಾಗ್, ಇದರಲ್ಲೆಲ್ಲ ಮ್ಯಾಟ್ಸ್ಗಳಿದೆ. ಇದು makeup kit bag, makeup kit ತಾನೆ.
তুই এখন তোর কাছে সবচেয়ে বেশি ইম্পর্টেন্ট।
Organising trolley
তোর ভালো থাকা তোর কাছে সবচেয়ে বেশি ইম্পর্টেন্ট,
2229.
আর কিচ্ছু নয়। এই ইম্পর্টেন্স
ಸೊ ವಾಲ್ಗೆ ಬೇಕಾಗಿರುವಂಥ ಐಟಮ್ಸ್, ಗರ್ಲ್ಸ್ ಶೂಸ್ ಇದೆ, ಡಿಸೈನ್ಸ್ ಇದೆ ನೋಡಿ, ಡೆಕೋರೇಟಿವ್ ಐಟಮ್ಸ್. ಜಗಗಳ ಸಾಗಲಿ ನಮ್ಮ ಪ್ರೇಮ ಶಾಶ್ವತ. ಸೊ ಇದೆಲ್ಲ ನೋಡಿ ಶೋಕೇಸ್ಗೆ ಇಡ್ಬೋದು. Wow, this is so cute kitty.
Video ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much. So video ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಒಂದು ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ಈಗ ಸಬ್ಸ್ಕ್ರೈಬ್ ಮಾಡಿ ಅನ್ನು.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much. Bye bye.